ನಮಸ್ಕಾರ. ಇವತ್ತು ನಾನು ನನ್ನ ಹೆಲ್ದಿ ಅಲ್ಟರ್ನೇಟಿವ್ಸ್ ಕಿಚನಲ್ಲಿ ನಾನು ಏನೇನು ಯೂಸ್ ಮಾಡ್ತೀನಿ ಅದನ್ನೆಲ್ಲ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಜೋನಿ ಬೆಲ್ಲ ಯೂಸ್ ಮಾಡ್ತೀನಿ ಸಕ್ಕರೆ ಬದಲು. ಆಮೇಲೆ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತೀನಿ, ಬಿಳಿ ಬೆಲ್ಲ ಅದ್ರ ಬದಲು. ಇದನ್ನು ರಾಸಾಯನಿಕ ಮುಕ್ತ ಬೆಲ್ಲ ಅಂತ ಬರೆದಿದ್ದಾರೆ, ಹಾಗಾಗಿ ಇದನ್ನು ಯೂಸ್ ಮಾಡ್ತೀನಿ. ಸಕ್ಕರೆ ಅಂತೂ ಮ್ಯಾಕ್ಸಿಮಮ್ ಬಿಟ್ಬಿಟ್ಟಿದ್ವಿ. ಮ್ಯಾಕ್ಸಿಮಮ್ ಏನು ನೈಂಟಿ ಫೈವ್ ಪರ್ಸೆಂಟ್ ನಾವು ಸಕ್ಕರೆ ಯೂಸ್ ಮಾಡೋದೇ ಇಲ್ಲ. ಅನಿವಾರ್ಯ ಕೆಲವೊಂದು ಸ್ವೀಟ್ಗಳು ಸಕ್ಕರೆ ಇಲ್ಲದೆ ಮಾಡೋಕ್ಕೆ ಬರಲ್ಲ ಅನ್ನೋದು ಮಾತ್ರ ನಾನು ಸಕ್ಕರೆ ತೊಗೊಂಡು ಮಾಡ್ತೀನಿ. ಸ್ಮೂದಿ, ಮಿಲ್ಕ್ ಶೇಕ್ ಇವನ್ನೆಲ್ಲ ಮಾಡಿಕೊಂಡ್ರೆ ನನ್ನ ಮಗಳು ಜೋನಿ ಬೆಲ್ಲನ ಹಾಕ್ತಾಳೆ. ನಾವು ಹಾಲಿಗೂ ಅದನ್ನು ಹಾಕ್ಕೊಂಡು ಕುಡಿತೀವಿ. ಟೀ ಕಾಫಿ ಅಂತೂ ನಾವು ಕುಡಿಯೋಕೆ ಹೋಗೋದಿಲ್ಲ. ಇವನ್ ಬಿಳಿ ಸ ಉಪ್ಪು ಅದನ್ನು ಯೂಸ್ ಮಾಡಬಾರ್ದು ಅಂತಾರೆ. ಹಾಗಾಗಿ ನಾವು ಪಿಂಕ್ ಸಾಲ್ಟ್, ಕಲ್ಲುಪ್ಪು ಅದನ್ನು ಯೂಸ್ ಮಾಡ್ತೀವಿ. ಅದನ್ನು ಸಹಿತ ಪ್ಯೂರೋ ಕಂಪ್ನಿಯವ್ರದ್ದು ಯೂಸ್ ಮಾಡ್ತೀವಿ. ಅದು ನಂಗೆ ಚೆನ್ನಾಗಿ ಬಂದಿದೆ. ಅದು ಕಟ್ನಾನು ಚೆನ್ನಾಗಿರುತ್ತೆ, ಅಂದರೆ ಉಪ್ಪು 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 ಭಾಳನೇ ಇರ್ತದೆ. ಕ್ರಿಸ್ಟಲ್ ಸಾಲ್ಟು ಆಮೇಲೆ ಪೌಡ್ರ್ ಸಾಲ್ಟ್ ಅದನ್ನು ಎರಡೂ ಸಿಗುತ್ತೆ, ಅದನ್ನು ಯೂಸ್ ಮಾಡ್ತೀನಿ. ಆಮೇಲೆ ಇದನ್ನು ನಾನು ಐದು ದಿವ್ಸಕ್ಕೊಮ್ಮೆ ಇಲ್ಲ ಒಂದು ವಾರಕ್ಕೊಮ್ಮೆ ಒಂದು ಹೂವನ್ನ ಸ್ವಲ್ಪ ಒಂದು ಅರ್ಧ ಲೋಟ ಬಿಸಿನೀರೊಳಗೆ ಹಾಕ್ಕೊಂಡು ಅದು ತನ್ನ ಕಲರ್ ಬಿಟ್ಟ ತಕ್ಷಣ ಕುಡಿತೀನಿ. ಇದು ಡಿಟಾಕ್ಸ್ ಮಾಡುತ್ತಂತೆ ದೇಹನ, ಹಾಗಾಗಿ ನಾನು ಮಾಡ್ತೀನಿ. ಟೀ ಕಾಫಿ ಕುಡಿಯೋರು ಅದನ್ನು ಹಾಕ್ಕೊಂಡು ಕುಡಿಬಹುದು. ನಾನು ಟೀ ಕಾಫಿ ಕುಡಿಯೋದು ಬಿಟ್ಟು ಬಹಳ ದಿನ ಆಯಿತು, ಒಂದು ಮೂರು ವರ್ಷ ಆಯಿತು ಕುಡಿಯೋದು ಬಿಟ್ಟು. ಅದರಿಂದ ಆಬ್ವಿಯಸ್ಲಿ ನನ್ನ ಇಮ್ಯುನಿಟಿ ಚೆನ್ನಾಗಾಗಿದೆ ಅಂತ ನಾನು ಹೇಳಬಲ್ಲೆ. ಇವನ್ ನಾವು ಆಕಳ ಹಾಲು ಬಳಸೋದ್ರಿಂದ, ಬೆಲ್ಲನ ರಾಸಾಯನಿಕ ಮುಕ್ತ ಬಳಸೋದ್ರಿಂದ ನಮ್ಮ ಹಿಮೋಗ್ಲೋಬಿನ್ನು ಚೆನ್ನಾಗಾಗಿದೆ ಅಂತ ನನಗನ್ಸುತ್ತೆ. ನನ್ಗೆ ಇವನ್ ರಿಸಲ್ಟ್ ಕೂಡ ನನಗೆ ಬಂದಿದೆ ಅನಿಸುತ್ತೆ ನನಗನ್ಸಿದ ಮಟ್ಟಿಗೆ. ಯಾಕಂದ್ರೆ ಮುಂಚೆ ನನ್ನ ಹಿಮೋಗ್ಲೋಬಿನ್ ಬಹಳ ಕಡಿಮೆ ಇರ್ತಿತ್ತು, ಇವಾಗ ಹಾಗಿಲ್ಲ, ಚೆನ್ನಾಗಿದೆ ನನ್ನ ಹಿಮೋಗ್ಲೋಬಿನ್. ಹಾಗಾಗಿ ಇದೆಲ್ಲ ಹೆಲ್ತ್ ಬೆನಿಫಿಟ್ಸ್ ಅಂತೂ ನನಗೆ ಕೊಟ್ಟಿದೆ. ನಾ ಇವನ್ನೆಲ್ಲ ಬಿಟ್ಟಿರೋದು ನನಗೆ ಬಹಳ ಒಳ್ಳೆಯದಂತೂ ಆಗಿದೆ. ಹಾಗಾಗಿ ನಿಮ್ಗೆ ವೀಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನಾನು ಮೈದಾ ಬಳಸೋಲ್ಲ, ಅದ್ರ ಬದಲು ಗೋಧಿ ಹಿಟ್ಟು ಬಳಸ್ತೀನಿ. ಹೋಳಿಗೆ ಮಾಡಿದ್ರೆ, ಶಂಕರಪಾಳೆ ಮಾಡಿದ್ರೆ, ಕರ್ಜಿಕಾಯಿ ಮಾಡಿದ್ರೆ ಎಲ್ಲದಕ್ಕೂ ನಾನು ಗೋಧಿ ಹಿಟ್ಟು ಬಳಸೋಕೆ, ಪರೋಟ ಎಲ್ಲದಕ್ಕೂ ಅದನ್ನೇ ಮಾಡೋದು. ಆಮೇಲೆ ಇದಕ್ಕೆ ಏನದು ರಿಫೈನ್ಡ್ ಕಾರ್ನ್ಫ್ಲೋರ್, ಅದು ಕೂಡ ಸಹಿತ ಮೈದಾದಷ್ಟೇ. ಇದನ್ನು ಕೆಲವೊಬ್ರು ಹೇಳ್ತಾರೆ ಮೈದಾ ಆಗಲಿ ಕಾರ್ನ್ಫ್ಲೋರ್ ಆಗಲಿ ಅದೇನು ಕೆಟ್ಟದ್ದಲ್ಲ, ಆದ್ರೆ ಹೆಲ್ತ್ ಬೆನಿಫಿಟ್ಸ್ ಗೋಧಿ ಅಷ್ಟಿರಲ್ಲ, ನ್ಯೂಟ್ರಿಷನ್ಸ್ ಕಡಿಮೆ ಇರುತ್ತೆ, ಆದ್ರೆ ಅದೇನು ಕೆಟ್ಟದ್ದಲ್ಲ ಅಂತಾರೆ. ಆದ್ರೆ ನನಗೆ ಗೊತ್ತಿರೋ ಪ್ರಕಾರ ಅದನ್ನು ರಿಫೈನ್ ಮಾಡಲಿಕ್ಕೆ ಏನು ಕೆಮಿಕಲ್ ಬಳಸ್ತಾರಲ್ಲ ಅದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ ಅಂತಲೇ ಹೇಳ್ತಾರೆ ಬಹಳಷ್ಟು ಜನ. ಹಾಗಾಗಿ ಅದನ್ನು ನಾನು ಬಹಳ ಕಡಿಮೆನೇ ಯೂಸ್ ಮಾಡೋದು. ಇವನ್ ನಾನು ನೀರನ್ನು ಸಹಿತ ಆ್ಯಕ್ವಾಗಾರ್ಡಿಂದ ಇಲ್ಲಿ ತಾಮ್ರದ ಒಂದು ಇದನ್ನು ಇಟ್ಕೊಂಡಿದ್ದೀನಿ, ನೀರಿಗೆ ಸ್ಟೋರೇಜ್ ಇಟ್ಕೊಂಡಿದ್ದೀನಿ, ಅದರಲ್ಲೇ ಹಾಕ್ಕೊಂಡಿರ್ತೀನಿ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನಾನು ನೀರನ್ನ ಚೇಂಜ್ ಮಾಡಿಬಿಡ್ತೀನಿ. ಯಾಕಂದ್ರೆ ಬಹಳ ಹೊತ್ತು ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಾರ್ದು ಅಂತಾರೆ.
ಹಾಗಾಗಿ ನಾನು ಚೇಂಜ್ ಮಾಡ್ತೀನಿ. ಆದರೆ ತಾಮ್ರದಲ್ಲಿ ನೀರಿದ್ದರೆ ಅದು ಶುದ್ಧವಾಗೇ ಇರುತ್ತೆ ಅಂತ ನನಗೆ ನನ್ನ ಅನಿಸಿಕೆ. ಬಟ್ ಏನೇ ಆಗಲಿ ಟ್ವೆಂಟಿ ಫೋರ್ ಅವರ್ಸ್ ಆದ್ರೊಳಗೆ ನಾನು ಅದನ್ನು ಯೂಸ್ ಮಾಡಿ ಅಕಸ್ಮಾತ್ ಸ್ವಲ್ಪ ಉಳಿದಿದ್ರು ಸ್ವಲ್ಪ ಡಿಸ್ಕಾರ್ಡ್ ಮಾಡಿಬಿಡ್ತೀನಿ. ಆಮೇಲೆ ನಮ್ಮ ಸ್ಟೋರೇಜ್ ಟಾಕಿ ಕೂಡ ಸಣ್ಣದೇ ಇದೆ, ಹಾಗಾಗಿ ನಮಗೇನು ಅಷ್ಟೊಂದು ಪ್ರಾಬ್ಲಮ್ ಆಗೋದೇ ಇಲ್ಲ. ನೀವು ಬೇಕಾದರೂ ಟೂ ಡೇಸ್ ಇಟ್ಟರು ನನಗನ್ಸಿದ ಮಟ್ಟಿಗೆ ಏನೂ ಪ್ರಾಬ್ಲಮ್ ಇಲ್ಲ ಅನಿಸುತ್ತೆ. ನಾವು ಇದನ್ನು ಆರ್ ಒ ಹಾಕ್ಸ್ಕೊಂಡಿಲ್ಲ, ಅಂದರೆ ಆರ್ ಒ ಪ್ಯೂರಿಫೈಯರ್ ಹಾಕ್ಸ್ಕೊಂಡಿಲ್ಲ. ನಾವು ಜಸ್ಟ್ ಏನದು ಹೇಳ್ತಾರಲ್ಲ, ಫಿಲ್ಟರ್ ಮಾತ್ರ ಹಾಕಿಸ್ಕೊಂಡಿದ್ದೀವಿ. ಅದನ್ನು ಇದನ್ನು ಹಾಕಿಸ್ಕೊಂಡಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಪಿ ಎಚ್ ಲೆವೆಲ್ ಬಹಳ ಇಲ್ಲ ನೀರಿಂದು, ಕರೆಕ್ಟ್ ಇದೆ ನಮ್ಮ ಧಾರವಾಡದ ನೀರಿಂದು. ಅದಕ್ಕೆ ಆ ಆರ್ ಒ ನೀರು ಬೇ ಇದು ಬೇಕಾಗಂಗಿಲ್ಲ, ಜಸ್ಟ್ ಅದನ್ನು ಪ್ಯೂರಿಫೈ ಮಾಡಿದರೆ ಸಾಕು. ಹಾಗಾಗಿ ನಾನು ಪ್ಯೂರಿಫ್ ಪ್ಯೂರಿಫೈಯರ್ ಮಾತ್ರ ಹಾಕಿಸ್ಕೊಂಡಿದ್ದೀನಿ, ಕೆಂಟ್ನವ್ರದ್ದು ಹಾಕಿಸ್ಕೊಂಡಿದ್ದೀನಿ ಇದನ್ನು. ನನಗದು ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ ಅನಿಸುತ್ತೆ ನನಗನ್ಸಿದ ಮಟ್ಟಿಗೆ. ನೀರಿನ ರುಚಿ ಬಹಳ ಚೇಂಜ್ ಆಗೋದಿಲ್ಲ, ಬಟ್ ಫಿಲ್ಟರ್ ಆಗಿ ಬರುತ್ತೆ ನೀರು ಮಾತ್ರ. ಅಕಸ್ಮಾತ್ ಮಳೆ ಬಂದಾಗ ಏನಾರು ಬಂದಾಗ ಒಂದೊಂದು ಸರಿ ಸ್ವಲ್ಪ ನೀರಿನ ಕಲರ್ ಚೇಂಜ್ ಆಗಿರುತ್ತೆ, ಬಟ್ ಫಿಲ್ಟರ್ ಆಗಿ ಬಂದಾಗ ನೀರು ಶುದ್ಧವಾಗೇ ಬಂದಿರುತ್ತೆ. ಹಾಗಾಗಿ ಇವೆಲ್ಲ ನನಗೆ ಬಹಳ ಹೆಲ್ತ್ ಬೆನಿಫಿಟ್ ಅಂತೂ ಕೊಟ್ಟಿದ್ದಾವೆ. ನಾನು ಜ ಆರ್ ಒ ನೀರುಗಳನ್ನು ಅತಿ ಕುಡಿಬಾರ್ದು ಅಂತಾರೆ, ಯಾಕಂದರೆ ಅದರಲ್ಲಿ ಮಿನರಲ್ಸು ಆ್ಯಂಡ್ ಏನಿರ್ತದಲ್ಲ ನೀರಿಂದು ಅದನ್ನೆಲ್ಲ ಅದು ತೊಡೆದು ಹಾಕಿಬಿಡುತ್ತೆ ಅಂತಾರೆ. ಹಾಗಾಗಿ ನಾನು ಬರೀ ಪ್ಯೂರಿಫೈಯರ್ ಮಾತ್ರ ಹಾಕಿಸ್ಕೊಂಡಿದ್ದೀನಿ. ಇನ್ನೂ ಸಾಕಷ್ಟು ಬದಲಾವಣೆಗಳನ್ನು ನಾನು ನನ್ನ ಕಿಚನ್ನಲ್ಲಿ ಮಾಡ್ಕೊಂಡಿರೋದ್ರಿಂದ ನಮ್ಮ ಆರೋಗ್ಯ ಬಹಳ ಚೆನ್ನಾಗಾಗಿದೆ. ಅದನ್ನು ಮಾತ್ರ ಬಹಳ ಖುಷಿ ಕೊಟ್ಟಿದೆ ನಮ್ಗೆ. ಮಾಡೋದಕ್ಕೆ ಫಸ್ಟ್ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ದಿವ್ಸ ಬೇಕಾಗ್ತೈತಿ, ಇಲ್ಲ ಅನ್ನಲ್ಲ. ಯಾಕಂದ್ರೆ ಒಮ್ಮೆಲ್ಕೆ ಅವನ್ನೆಲ್ಲದಕ್ಕೂ ನಾವು ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಈಗ ಒಮ್ಮೆಲ್ಕೆ ಚೇಂಜ್ ಆಗ್ಬೇಕಂದ್ರೂ ಆಗಲ್ಲ. ಇವನ್ ಇಲ್ಲಿ ನೋಡಿರಿ, ಇದು ಗಾಣದ ಎಣ್ಣೆ. ನಾನು ಗಾಣದ ಎಣ್ಣೆನೇ ಬಳಸ್ತೀನಿ. ಇದನ್ನು ಗ್ರೌಂಡ್ನಟ್ ಆಯಿಲು, ಕುಸ್ಬಿ ಆಯಿಲು ಇದನ್ನು ನಾನು ಹೆಚ್ಚಾನೆಚ್ಚು ತೊಗೊಳ್ತೀನಿ. ಇದನ್ನು ಸಹಿತ ನಮ್ಮ ಏರಿಯಾದಲ್ಲಿ ಒಬ್ಬರು ಗಾಣ ಹಾಕಿದ್ದಾರೆ, ಅದರಲ್ಲೇ ತೊಗೊತೀನಿ. Cold press oil, wooden cold press oil ಇದೆ, ಅದನ್ನು ತೊಗೊತೀನಿ. ಆಮೇಲೆ ಕೂದಲಿಗೂ ಕೂಡ ನಾನು ಕೊಬ್ಬರಿ ಎಣ್ಣೆನೂ ಸಹಿತ ಅದನ್ನು ತೊಗೊತೀನಿ. ಅದನ್ನು ಕೆಮಿಕಲ್ಸ್ ಇರೋದನ್ನು ಯೂಸ್ ಮಾಡಲ್ಲ. ಯಾಕಂದ್ರೆ ಅದನ್ನು ಬಹಳ ದಿನ ಇಡಬೇಕು ಅಂತಂದರೆ ಅವರು ಪ್ರಿಸರ್ವೇಟಿವ್ಸ್ ಹಾಕೇ ಹಾಕಿರ್ತಾರೆ. ಅದನ್ನು ನೀವು ಬ್ಯಾಕ್ ಸೈಡ್ ನೋಡ್ಬೋದು, ಅದರಲ್ಲಿ ಏನೇನು ಇರ್ತದೆ ಅಂತ ಹೇಳಿ. ಸ್ವಲ್ಪನಾದ್ರೂ ಅದ್ರ ಶೆಲ್ಫ್ ಲೈಫ್ ಜಾಸ್ತಿ ಆಗಬೇಕು ಅಂದರೆ ಅವ್ರು ಹಾಕಲೇಬೇಕು. ಹಾಗಾಗಿ ಅದನ್ನು ಸಹಿತ ನಾನು ಅವಾಯ್ಡ್ ಮಾಡ್ತೀನಿ, ಇಲ್ಲೇ ತೊಗೊಂಡು ಬಂದುಬಿಡ್ತೀನಿ. ಇವನ್ನ ಕೊಬ್ಬರಿ ಎಣ್ಣೆ ಆಮೇಲೆ ಕುಕ್ಕಿಂಗ್ ಆಯಿಲ್ ಎರಡನ್ನೂ ಸಹಿತ ಗಾಣದ ಯೂಸ್ ಮಾಡ್ತೀನಿ. ಇದು ಹಾಗಾಗಿ ನಮ್ಗೆ ಕರ್ದದ್ದು ಜಾಸ್ತಿ ತಿಂದ್ರೆ ಗಿಲ್ಟ್ ಫೀಲ್ ಕಾಣಂಗಿಲ್ಲ, ಅಯ್ಯೋ ಇಷ್ಟು ತೊಗೊಂಡು ತಿಂದ್ಬಿಟ್ವಿ ಅಂತ ಹೇಳಿ. ಆಮೇಲೆ ಬಹಳ ಕರೆದು ಕರಿಯೋ ಹೊತ್ನ್ಯಾಗೂ ಸಹಿತ ಸ್ಮೋಕ್ ವಿಪರೀತ ಬರೋಲ್ಲ. ಒಂದೊಂದು ಸರಿ ಇವು ಪ್ಯಾಕೆಟ್ ಕ ಇದ್ರದ್ದು ತೊಗೊಂಡಿರ್ತೀವಲ್ಲ, ಕರಿಯೋ ಹೊತ್ನಾಗ ಎಷ್ಟು ಕೆಟ್ಟದಾಗಿ ಸ್ಮೆಲ್ ಬರ್ತೈತಿ, ಆಮೇಲೆ ಬೇಗ ಹೊಗೆ ಬಂದುಬಿಡ್ತದೆ. ಹವ ಅದೆಲ್ಲ ನೋಡಿ ನಾನು ಯಾವಾಗಲೂ ಇವಾಗ ಅದನ್ನು ಬಿಟ್ಟೂ ಬಹಳ ದಿನ ಆಯಿತು. ಆಲ್ಮೋಸ್ಟ್ ಟೂ ಇಯರ್ಸ್ ಮೇಲಾಯಿತು ನಾನು ಬರೀ ಗಾಣದ ಎಣ್ಣೆನ ಕ ತೊಗೊಳ್ತಾ ಇದ್ದೀನಿ. ಅದನ್ನು ಹಾಗಾಗಿ ನಾವು ಗಿಲ್ಟ್ ಫ್ರೀಯಾಗಿ ಕರ್ದಿದ್ದು ಐಟಮ್ಸ್ನೆಲ್ಲ ತಿಂತೀವಿ. ಇವೆಲ್ಲ ಮಾಡೋದ್ರಿಂದ ನನಗಂತೂ ನಮ್ಮ ಆರೋಗ್ಯ ಬಹಳ ಸುಧಾರಿಸೈತಿ. ನೀವು ಯಾವ ಇದನ್ನೆಲ್ಲ ಎಷ್ಟು ಅಳವಡಿಸ್ಕೋತಾರೋ ನನಗೆ ಗೊತ್ತಿಲ್ಲ, ಬಟ್ ಅಳವಡಿಸ್ಕೊಂಡ್ರೆ ಮಾತ್ರ ಭಾಳ ಚೆನ್ನಾಗಿರ್ತದೆ. ನೀವು ಯಾವ್ಯಾವ ರೀತಿ ಮಾಡ್ತೀರಿ ಅಷ್ಟೇ ಅಲ್ಲದೆ ನಿಮ್ಮ ಮನೇಲಿ ನೀವು ಬೇರೆ ಯಾವ್ಯಾವ ಬದಲಾವಣೆಗಳನ್ನು ತೊಗೊಂಡಿದ್ದೀರಿ ಅದನ್ನು ಸಹಿತ ನನಗೆ ಕಮೆಂಟ್ನಲ್ಲಿ ತಿಳಿಸಿ, ಅದನ್ನು ನಾನು ಕೂಡ ಅಡಾಪ್ಟ್ ಮಾಡ್ಕೋತೀನಿ. ಯಾಕಂತಂದ್ರೆ ನಾವು ಪಾಶ್ಚಾತ್ಯೀಕರಣ ಮಾಡ್ತಾ ಮಾಡ್ತಾ ನಮ್ಮ ಆರೋಗ್ಯನ ಬಹಳ ಕೆಡಿಸ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ಈಗ ಅದನ್ನು ನಾವು ಮತ್ತೆ ನಮ್ಮ ಆರೋಗ್ಯನ ಪಡ್ಕೊಂಡ್ವಿ ಅಂತಂದ್ರೆ ಪ್ರತಿಯೊಂದನ್ನು ಸಾಧಿಸ್ಬೋದು ಜೀವನದೊಳಗೆ. ಅದಕ್ಕೆ ಅದ್ರ ಸಲುವಾಗಿ ನೀವು ಏನಾದರೂ ಬೇರೆ ಮತ್ತು ನಮ್ಮ ಆರೋಗ್ಯದ ಸಲುವಾಗಿ ನಿಮ್ಮ ಕಿಚನ್ನಲ್ಲಿ ನೀವೇನಾದ್ರು ಬದಲಾವಣೆ ತಂದಿದ್ದರೆ ಅದನ್ನು ನನಗೆ ದಯವಿಟ್ಟು ತಿಳಿಸಿ. ಧನ್ಯವಾದ ಈ ವಿಡಿಯೋ ನೋಡಿದ್ದಕ್ಕಾಗಿ.